ಗಿಡದಾಗೆ ಅದ. ಅದು ಏನಾರ ತಿನ್ಬೇಕಾದ್ರೆ ಹಣ್ಣು ಹಂಪಲು ಗಿಡದಾಗೆ ಕೂತಿ ತಿಂತದ, ಗಿಡದಾಗೆ ಕೂಡ್ತದ, ಗಿಡದಾಗೆ ಮಲಗುತ್ತದ. ನಾಲ್ಕು ಬಾಳ ಟೊಂಗ್ಯದ ಮೇಲೆ ಮಲಗುತ್ತದ, ನಾಲ್ಕು ಬಾಳ ಟೊಂಗ್ಯದ ಮೇಲೆ ಮಂಗ್ಯ. ಬಹಳ ಜಾಗ್ರತೆ ನಿದ್ದೆ ಮಾಡ್ಬೇಕಾದ್ರೆ, ನಿದ್ರೆ ಮಾಡ್ಬೇಕಾದ್ರೆ ಬಹಳ ಜಾಗ್ರತೆ. ಎಂದರೆ ನಾಲ್ಕು ಬಾಳ ಟೊಂಗ್ಯದ ಮೇಲೆ ಬಿದ್ದಿ ಕುಳಿತಿರ್ತಕ್ಕಂಥ ಯಾವ ಮಂಗ್ಯ ನಿದ್ದಿಗಣ್ಣಾಗ ಬಿದ್ದಿದ್ದೆ ಅಂದ್ರೆ ಕೇಳಿರಿ ನೀವು? ಎಂದ್ರೆ ಕೇಳಿರಿ ನಿದ್ದಿಗಣ್ಣಾಗ ಬಿದ್ದಿದ್ದು? ಒಂದು ಟೊಂಗ್ಯ ಒಂದು ಪಂಟ್ಯ ಕೈಯಾಗ ಹಿಡ್ಕೊಂಡು ಆರಾಮ್ ನಿದ್ದೆ ಮಾಡ್ತಿರ್ತದ. ನಮ್ಮ ಮನಿ ಒಳಗ ದೊಡ್ಡದಾಗಿರ್ತಕ್ಕಂಥ ದಿವಾನ ಮಂಚ ಇರ್ತದ, ದಿವಾನ ಮಂಚ. ಏಸು ಮಂದಿ ಮಂಚದ ಮೇಲೆ ಬಿದ್ದಿಲ್ಲ. ವೈದ್ಯ ದವಾಖಾನ್ಯಾಗ ಹಾಕಿದ ಬಳಿಕ ಮಾತಾಡ್ಸಕ್ ಹೋದವ್ರು ಕೇಳ್ತಾರ, ಅಲ್ಲೋ ಹ್ಯಾಂಗ್ ಬಿದ್ದಿ, ಹ್ಯಾಂಗ್ ಸೊಂಟ ಮುರಿತಿ ನಿಂದು? ಏ ಏಳಕ್ ಹೋದ್ರಿ ನಿದ್ದಿಗಣ್ಣ ಬಿದ್ದಂತನವ. ದೊಡ್ಡದಾಗಿರ್ತಕ್ಕಂಥ ಮಂಚದ ಮೇಲಿಂದು ದಿವಾನದ ಮೇಲಿಂದ ನಾವು ಬೀಳ್ತೀವಿ ನಿದ್ದಿಗಣ್ಣಾಗ. ಆದ್ರೆ ನಾಲ್ಕು ಬಲ ಟೊಂಗ್ಯದ ಮೇಲಿಂದು ಬಾಲ್ಯ ಆ ಮಂಗ್ಯ ಬಿದ್ದು ಸತ್ತಿರುವಂತದ್ದು ಕೇಳಿಲ್ಲ ನಾವು, ಸೊಂಟ ಮುರ್ಕೊಂಡಿದ್ದು ಕೇಳಿಲ್ಲ. ಬಹಳ ಜಾಗೃತಿ ನಿದ್ದೆ ಬರ್ತದೆ, ಅದರ ಸ್ವಭಾವ ಅದು. ಈ ಟೊಂಗ್ಯದಿಂದ ಆ ಟೊಂಗ್ಯ, ಆ ಟೊಂಗ್ಯದಿಂದ ಆ ಟೊಂಗ್ಯಕ್ಕೆ ಹಾರಾಡ್ತದದು. ಇನ್ನೊಂದು ಏನಂತ ಕೇಳಿದ್ರೆ, ಜಗತ್ತಿನೊಳಗ ಎಲ್ಲವೂ ಸಹಿತ ಪ್ರಾಣಿಗಳು ತಮ್ಮ ತಮ್ಮ ಮನಿ ಕಟ್ಕೊಂಡವು. ಇರು ಮೊದಲು ಮಾಡ್ಕೊಂಡು ಇರುವಿನ ಗೂಡು ಕಟ್ಕೊಂಡದ. ಮನುಷ್ಯ ಇರ್ಲಿಕ್ಕೆ ಮನಿ ಕಟ್ಕೊಂಡನ. ಏನೇನೋ ಹಾವು ಹಾವು ಹುತ್ತ ಕಟ್ಕೊಂಡದ. ಆದ್ರೆ ಮಂಗ್ಯನ ಮನಿ ಅಂತ ತಿಳಿದು ಇವತ್ತಿನ ತನಕ ಎಲ್ಲಿ ಇಲ್ಲ, ಅದು ಕಟ್ಕೊಂಡಿಲ್ಲ. ಹೀಗೆ ಚಳಿಗಾಲದಾಗ ಮಳೆಗಾಲದಾಗ ತೊಯ್ಸ್ಕೊಂಡು ಕುಂತಿತ್ತ ಮಂಗ್ಯ ತೆಳಗ. ಮ್ಯಾಗ ಗಿಡದಾಗ ಒಂದು ಗೀಜ್ಗ ಗೂಡು ಕಟ್ಟಿತ್ತು. ಗೀಜ್ಗ, ಗೀಜ್ಗನ ಗೂಡು ಅಂತ ಕೇಳಿದ್ರೆ ಯಾವ ಇಂಜಿನಿಯರಿಂಗ್ ಸಿಕ್ಕಿಲ್ಲ, ಅಷ್ಟು ಸುಂದರವಾಗಿ ಕಟ್ಟುವಂಥದ್ದು. ಚಳಿಗಾಲ ದಿನಕ್ಕೆ ಬೆಚ್ಚಗ, ಬ್ಯಾಸಿಗೆ ದಿನಕ್ಕೆ ತಣ್ಣಗ, ಯಾವ ನೀರಿರ್ಬೇಕು, ಅಲ್ಲಿ ಏನು ಬಂದಿರಬಾರ್ದು, ಆ ರೀತಿ ಒಳಗೆ ಗೂಡು ಕಟ್ಟದು. ಎಷ್ಟೇ ಮಳಿ ಬಂದ್ರು ಮಳಿ ಹತ್ತಿರಬಾರ್ದು. ಅಂತ ಯಾವ ಗೀಜ್ಗ ಗೂಡಿನೊಳಗೆ ಕುಂತಿತ್ತು, ಮಂಗ್ಯ ತೋರಿಸ್ಕೊಂಡು ನಡ್ಕೊಂತ ಕುಂತಿತ್ತು ಗಿಡದ ತೆಳಗ. ಅವಾಗ ಗೀಜ್ಗ ಅಂತ, ಏ ಮಂಗ್ಯ, ಅಲ್ಲೋ ನನಗ ಕೈ ಇಲ್ಲ, ಬರೀ ನನ್ನ ಬಾಯಿಲಿಂದ ಹುಲ್ಲನ್ನ ತಂದು ನಾ ಗೂಡು ಕಟ್ಕೊಂಡಿನಿ, ಎಟ್ಟು ಬೆಚ್ಚಗಿದ್ದೀನಿ, ಪರಮಾತ್ಮ ನಿನಗ ಕೈ ಕೊಟ್ಟನ, ಒಂದು ಮನಿ ಕಟ್ಕೋಬಾರ್ದ ಅಂತತ್ತ ಗೀಜ್ಗ. ತೆಳಗ್ ಕೂತು ಮಂಗ್ಯ ಆಗ್ತತ್ತ, ನಾ ಏನ್ ನಿನಗೆ ಹೇಳಕ್ ಬಾ ನೀನು ಅತ್ತ, ನಾ ಕಟ್ಕೊಳ್ಳಲ್ಲಪ್ಪ, ನಾ ಮನಿ ಕಟ್ಕೊಳ್ಳಲ್ಲ, ಕಟ್ಕೊಂಡಿರ್ತಕ್ಕಂಥವ್ರ ಮನಿ ನನ್ನ ಕಡೆಯಿಂದ ನೋಡಕ್ಕಾಗಂಗಿಲ್ಲ ಅಂತ ತಿಳಿದು ಕಿತ್ತು ಹಾರಿ ಹೊಡೆದು ಹೋಗಿ ಹೋಯ್ತತ್ತದು. ಇದಕ್ಕೆ ಮಂಗ್ಯ ಅಂತ ಕರೆದ. ಅಂತ ಮಂಗ್ಯ ಯಾವುದು ಅಂತ ಕೇಳಿದ್ರೆ, ಈ ಮಾನವ ಶರೀರ ಎನ್ನುವಂಥ ಗಿಡವನ್ನ ಮನಸ್ಸನ್ನತಕ್ಕಂಥ ಮಂಗ್ಯ ಏರಿದ ಸುಮ್ಮ ಕೂಡುವ ಸಲಾಗಿ.
ಹೋಗ್ಲಾರ ಜಾಗಿಗೆ ಹೋಗಕತ್ತದ, ಕುಡಿಬಾರ್ದು ಕುಡ್ಲಿಕತ್ತದ, ತಿನ್ನಬಾರ್ದು ತಿನ್ನಕತ್ತದ, ಆಡಬಾರ್ದು ಆಡ್ಲಕತ್ತದ, ನೋಡಬಾರ್ದು ನೋಡ್ಲಕತ್ತದ. ಸುಮ್ಮ ಬಂದು ಪುರಾಣಕ್ಕೆ ಕೂಡು ಗುಡ್ಸಲಾಗ್ಯದ. ಅದು ಬಂದು ಕುಂತರ್ನು ಮಗಳನವ್ರ ಸಂಗಟ ಮಾತಾಡಕ್ ಹಚ್ಚಕತ್ತದ ಮನಸ್ಸ. ಮಾತಾಡಕ ಅವ ಹೇಳಾವ ಹೇಳಾಕ ನೀ ಮಾತಾಡು ಅಂತದ, ಮಾತಾಡಂತದ. ಸುಮ್ಮ ಕೂಡು ಗುಡ್ಸಲಾಗ್ಯದ. ಈ ಮನಸ್ಸಿನ ಆಧೀನದೊಳಗೆ ಸಿಕ್ಕಿಕೊಂಡಿರ್ತಕ್ಕಂಥವ ಹೇಳ್ತಾ ಇದ್ದಾನೆ. ಈ ಮಂಗ್ಯನ ಆಧೀನದೊಳಗೆ ಸಿಕ್ಕಿಕೊಂಡಿರ್ತಕ್ಕಂಥವ ಹೇಳ್ತಾ ಇದ್ದಾನೆ, ಏ ಪರಮಾತ್ಮ, ನಿನ್ನ ನೆನಹು ಅನ್ನತಕ್ಕಂಥ ಪಾಶದೊಳಗೆ ಬಿಗಿಯಾಗಿ ಹಿಡಿದಿಟ್ಟುಕೋ. ಬಹಳ ತ್ರಾಸ ಆಗಕತ್ತದ. ಮನುಷ್ಯನನ್ನ ತಂದು ಹಿಡಿದು ಕೂಡಿಸಬಹುದು, ಆದ್ರೆ ಮನಸ್ಸನ್ನು ತಂದು ಕೂಡ್ಸಕ್ಕಾಗಂಗಿಲ್ಲ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿದ್ವಿ. ಇಲ್ಲೆಲ್ಲ ನೀವು ಬಂದು ಕುಂತೀರಿ, ನಿಮಗನ್ನ ಬೈದರೆ ಆಗಲಿ ಅಂದರೆ ಆಗಲಿ ಒಂದಿಷ್ಟು ಒಂದಿಷ್ಟು ಬೆದರ್ಸರಿ ಆಗಲಿ ಸುಮ್ಮ ಕೂಡಿಸಬಹುದು, ಆದ್ರೆ ನಿಮ್ಮ ಮನಸ್ಸಿಗೆ ಕೂಡ್ಸಕ್ಕಾಗಂಗಿಲ್ಲ. ಇಲ್ಲೆಲ್ಲ ಬಂದು ಕುಂತೀರಿ, ನೀವು ಕೂತೀರಿ ಖರೆ, ನಿಮ್ಮ ಮನಸ್ಸು ಎಲ್ಲೆಲ್ಲ ಗೊತ್ತದಲ್ಲ. ಶೇಡಂಕ್ ಹೋಗಿದ್ದು ನಮ್ಮ ಯಜಮಾನ್ರು ಬಂದ್ರು ಇಲ್ಲೋ, ಒಲಿ ಮೇಲೆ ಹಾಲು ಇಟ್ಟಿದ ಉಕ್ಕುತೋ ಏನ್ ಮಾಡ್ತು, ಕೂಸಿಗೆ ತೊಟ್ಲಾಗ ಮನಗಿಸಿ ಬಂದಿದ್ದು ಬಿತ್ತೋ ಏನ್ ಮಾಡ್ತು. ಶರೀರ ಇಲ್ಲೇ ಅದ, ಆದ್ರೆ ಮನಸ್ಸು ಅಲ್ಲಿಗೆ ಹೋಗ್ಯದ. ಅದಕ್ಕೆ ಬಿಗಿಯಾಗಿ ಹಿಡಿದು ಇಟ್ಟುಕೋ ಅಖಂಡೇಶ್ವರ ಪರಮಾತ್ಮ, ನಿನ್ನ ಕೈ ಜೋಡಿಸಿ ಹೇಳ್ತೀನಿ ಅಂತ ತಿಳಿದು ಷಣ್ಮುಖ ಶಿವಯೋಗಿಗಳು ಹೇಳಿದಂಗ ಎಲ್ಲಿಯ ತನಕ ನಮ್ಮ ಮನಸ್ಸು ನಿಯಂತ್ರಣದೊಳಗೆ ಇರಂಗಿಲ್ಲ, ಅಲ್ಲಿಯ ತನಕ ಸುಖ ಶಾಂತಿ ಸಮಾಧಾನ ಅಂತಕ್ಕಂಥದ್ದು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿಯೇ ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ, ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ. ಹರಿಲಾರ ಜಾಗನಾಗ ಹರಿಲಿಕತ್ತದ ಮನಸ್ಸ. ಒಂದೊಂದು ಸಲ ಮಾಡಬಾರ್ದ ಕೆಲಸ ಮಾಡ್ಲಿಕ್ಕೆ ಹಸ್ತು ಮನಸ್ಸಂತ ಕೇಳಿದ್ರೆ ದುಃಖ ಬಹಳ ಅದ, ದುಃಖ ದುಃಖ ಬಹಳ ಅದ. ರೇಣುಕಾ ರಾಜ ಭೋಗಾವತಿ ದಂಪತಿಗಳು ಕಾಲವನ್ನು ಕಳೀತಾ ಇದ್ರು. ಅರಮನೆ ಐಶ್ವರ್ಯ ಸಂಪತ್ತು ಸಾಕಷ್ಟು ಇತ್ತು. ರಾಜ್ಯದೊಳಗ ಎಲ್ಲಿ ಬೇಕಲ್ಲಿ ಯಾವ ಅನಂತ ಶರಣ ಸಂತ ಮಹಾತ್ಮರು ಗುಡಿದೇಗುಲಗಳು ತುಂಬಿ ತುಳುಕಾಡ್ತಕ್ಕಂಥದ್ದು. ಮನೆಗೆ ಬಂದಿರತಕ್ಕಂಥವರಿಗೆ ಹೇರಳವಾಗಿರ್ತಕ್ಕಂಥ ದವಸ ಧಾನ್ಯಗಳನ್ನು ನೀಡಿ ಕಳಿಸಿಕೊಡ್ತಕ್ಕಂಥ ರೇಣುಕಾ ರಾಜ. ಏನೆಲ್ಲ ಏನೆಲ್ಲ ಮನೆ ಒಳಗೆ ಇದ್ರು ಸಹಿತ ಏನು ಕೊರತೆ ಇತ್ತು ಅಂತ ಕೇಳಿದ್ರೆ ಮಕ್ಕಳಿಲ್ಲದ ಚಿಂತೆ ಮನ ಕೊರೆಯುತ್ತಿತ್ತು, ಮನ ಕೊರೆಯುತ್ತಿತ್ತು.